ಭಕ್ತಿಯನ್ನು ಸಮರ್ಪಿಸಿ ಅವರನ್ನ ಇವತ್ತಿನ ಈ ಸಮಾರೋಪ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಪರವಾಗಿ, ಟ್ರಸ್ಟ್ ಕಮಿಟಿಯ ಪರವಾಗಿ ತುಂಬ ಹೃದಯದಿಂದ ಸ್ವಾಗತಿಸ್ತಾ ಇದ್ದೇನೆ. ಅದರಂತೆ ಒಂದು ವಾರಗಳ ಪರ್ಯಂತರವಾಗಿ ವೇದಿಕೆಯ ಮೇಲೆ ಆಸೀನರಾಗಿ ಕಲಾವಿದರಿಗೆ ಮಾರ್ಗದರ್ಶನವನ್ನ, ದರ್ಶನವನ್ನ ನೀಡ್ತಾ ಅತ್ಯಂತ ಶಾಂತ ಸ್ವರೂಪಿಗಳು, ಮೌನ ಮುನಿಗಳು ಆಗಿರ್ತಕ್ಕಂಥ ಪೂಜನೀಯರಾದ ಆತ್ಮಾನಂದ ಶ್ರೀಗಳವರಿಗೂ ಕೂಡ ತುಂಬ ಹೃದಯ ಸ್ವಾಗತವನ್ನು ಬಯಸ್ತಾ ಅವರನ್ನು ಕೂಡ ತುಂಬ ಹೃದಯ ಸ್ವಾಗತ ಬಯಸ್ತಾ ಇದ್ದಾರೆ. ಅದರಂತೆ ಅವರಿವರೆನ್ನದೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶ್ರೀಮಠದ ಟ್ರಸ್ಟ್ ಕಮಿಟಿಯ ಚೇರ್ಮನ್ನರನ್ನೇ ಮೊದಲು ಮಾಡಿಕೊಂಡು ಎಲ್ಲ ಪದಾಧಿಕಾರಿಗಳಿಗೂ ಎಲ್ಲ ಧರ್ಮದರ್ಶಿಗಳಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದಾರೆ. ಅದರಂತೆ ಪ್ರತಿ ವರ್ಷ ಭಜನಾ ಸ್ಪರ್ಧೆ ಪ್ರಾರಂಭ ಆದಾಗಿನಿಂದ ಹಿಡಿದು ಇಲ್ಲಿಯವರೆಗೆ ಹತ್ತು ವರ್ಷಗಳ ಪರ್ಯಂತರವಾಗಿ ನೆನಪಿನ ಕಾಣಿಕೆಯನ್ನು ನೀಡ್ತಾ ಬಂದಿರತಕ್ಕಂಥವರು ನಮ್ಮ ಮೊದಲಿನ ಚೇರ್ಮನ್ ಆಗಿರ್ತಕ್ಕಂಥ ನಾರಾಯಣ್ ಪ್ರಸಾದ್ ಪಾಠಕ್ ಅವರ ಹಾಗೂ ಈ ಸದ್ಯದ ಗೌರವ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಮತಿ ಸರ್ವಮಂಗಳ ಪಾಠಕ್ ಅವರ ಹೆಮ್ಮೆಯ ಸುಪುತ್ರರಾಗಿರ್ತಕ್ಕಂಥ ಅಕ್ಷಯ್ ಕುಮಾರ್ ಪಾಠಕ್ ಅವರು ಸುಮಾರು ಹತ್ತು ವರ್ಷಗಳ ಪರ್ಯಂತರವಾಗಿ ಎಲ್ಲಾ ನೆನಪಿನ ಕಾಣಿಕೆಯನ್ನ ಅವರು ದೇಣಿಗೆ ರೂಪದಿಂದ ನೀಡ್ತಾ ಬಂದಿದ್ದಾರೆ. ಅವರಿಗೂ ಕೂಡ ತುಂಬ ಹೃದಯದಿಂದ ಸ್ವಾಗತ ಬಯಸ್ತಾ ಇದ್ದಾರೆ. ಅದರಂತೆ ನಮ್ಮ ನಿರ್ಣಾಯಕರು ಈ ವರ್ಷ ನಿರ್ಣಾಯಕರಾಗಿ ಸೇವೆಯನ್ನು ಮಾಡದಿದ್ದರೂ ಕೂಡ ಹೆಜ್ಜೆ ಹೆಜ್ಜೆಗೂ ಆಗಮಿಸಿರ್ತಕ್ಕಂಥ ಭಜನಾ ಕಲಾವಿದರಿಗೆ ಅಲ್ಲಲ್ಲಿ ತಪ್ಪಿರತಕ್ಕಂಥ ಸಂದರ್ಭದಲ್ಲಿ ಸಾಹಿತ್ಯ ತಪ್ಪಿದಾಗ, ತಾಳ ತಪ್ಪಿದಾಗ, ಲಯ ತಪ್ಪಿದಾಗ, ಸಂಗೀತ ತಪ್ಪಿದಾಗ ಆಯಾ ಸಂದರ್ಭದಲ್ಲಿ ಅವರಿಗೆ ಸೂಕ್ತವಾಗಿ ಮಾರ್ಗದರ್ಶನವನ್ನು ಮಾಡ್ತಾ ಬಂದಿರತಕ್ಕಂಥ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ನಮ್ಮ ಮಲ್ಲಯ್ಯ ಮಲ್ಲಯ್ಯ ಸ್ವಾಮಿಗಳು, ಬಸಲಿಂಗಯ್ಯ ಸ್ವಾಮಿಗಳು ಅವರು ಕೂಡ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವರಿಗೂ ಕೂಡ ತುಂಬ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ನಮ್ಮ ರಾಯಪ್ಪನವರು ಇದೇ ಕಾಳಬಾರತಾ ಇದ್ರು, ನೋಡಿದ್ರೆ ನೀವು ಎಂಬತ್ತು ವರ್ಷ ಕರ್ನಾಟಕ ರಾಜ್ಯದಲ್ಲಿಯೇ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ತಾಳು ವಾದಕರು ಎಂಬ ಹೆಸರಿಗೆ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥವರು, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಪಡೆದಿರ್ತಕ್ಕಂಥ ಎಂಬತ್ತು ವರ್ಷದ ತರುಣ ನಮ್ಮ ರಾಯಪ್ಪಣ್ಣ ಕುಮಾರ್ ಅವರು ಕೂಡ ಬಂದಿದ್ದಾರೆ. ಅವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಆತ್ಮೀಯರಾಗಿರ್ತಕ್ಕಂಥ ನಮ್ಮ ಮಹಾದೇವ ಮಾಸ್ತರ್ ಕೂಟೂರ್ ಅವರು ಸುಮಾರು ಒಂದು ಐವತ್ತು ಭಜನಾ ಟೀಮ್ಗಳನ್ನು ತಯಾರು ಮಾಡಬೇಕು ನಮ್ಮ ಮಹಾದೇವ ಮಾಸ್ತರ್ ಅವರು. ಒಂದಲ್ಲ ಎರಡಲ್ಲ, ಐವತ್ತು ಭಜನಾ ಟೀಮ್ಗಳನ್ನ ಕೈವಲ್ಯ ಪದ್ಧತಿಯ ಮೊದಲನೇ ಪದ್ಯದಿಂದ ಕೊನೆಯ ಪದ್ಯದವರೆಗೆ ಎಲ್ಲ ಪದ್ಯವನ್ನ ಒಂದು ರಾತ್ರಿವರೆಗೆ ಹಾಡತಕ್ಕಂಥವ್ರು ಮಹಾದೇವ ಮಾಸ್ತರ್ ಕೋಟೂರವರು ಅಂತಕ್ಕಂಥದ್ದು ಕೂಡ ನಮಗೆ ಅತ್ಯಂತ ಹೆಮ್ಮೆಯ ವಿಷಯ. ಯಾಕಂತ ಕೇಳಿದ್ರೆ ನಿಜವಾದ ಸಾಹಿತ್ಯ ಬಹಳಷ್ಟು ಮಂದಿ ಹೇಳ್ತಾರೆ, ಸಾಹಿತಿಗಳು ಕಲಿಬೇಕ್ರಿ, ಈ ಸಾಹಿತಿಗಳು ಕಲಿಬೇಕು.
ಸಾಹಿತಿಗಳ ಕರೆದು ಏನು ಮಾಡೋದದ? ಸಾಹಿತಿಗಳ ಕೈಯಾಗ ಸಿಕ್ತು ಅಂತ ಕೇಳಿದ್ರೆ ನಿಜವಾದ ಸಾಹಿತ್ಯ ಹಳ ಹಿಡಿತದ. ಯಾಕಂತ ಕೇಳಿದ್ರೆ ಗುರು ಪರಂಪರಾ ರಾಹಿತ್ಯ, ನಾವು ಗುರು ಪರಂಪರೆಯಿಂದ ಬಂದವರು ನಿಜಗುಣ ಶಾಸ್ತ್ರ ತಿಳಿದಿದ್ದಲ್ಲ, ನಾವೇ ಸ್ವಯಂ ಗುರು ಅಂತಕ್ಕಂಥವ್ರು ಎಂದೂ ನಿಜಗುಣ ಶಾಸ್ತ್ರ ತಿಳಿಯಂಗಿಲ್ಲ. ಇದು ಪಕ್ಕ ಬರೆದಿಟ್ಕೊಂಡ್ಬಿಡ್ರಿ ನೀವು. ಗುರು ಪರಂಪರಾ ರಾಹಿತ್ಯ, ನಾವು ಗುರು ಪರಂಪರೆ ಇರಲಿಲ್ಲ ಅಂದ್ರೆ ಅವನಿಗೆ ಏನಾಗೋದಿಲ್ಲ ಅಂತ ಕೇಳಿದ್ರೆ ಹೇಳುವ ಅಧಿಕಾರ ಇಲ್ಲ, ಕೇಳುವ ಅಧಿಕಾರ ಇಲ್ಲ. ಗುರು ಪರಂಪರೆಯಲ್ಲಿ ಬಂದಿರಬೇಕವ. ಅದು ಆರೂಢ ಮಹಾಗುರು ಪರಂಪರೆಯಲ್ಲಿ ಶಿಷ್ಯನಾಗಿ ಅಧ್ಯಯನ ಮಾಡಿರಬೇಕು. ಸದ್ಗುರುನಾಥನ ಪದತಲದಲ್ಲಿ ಕುಳಿತುಕೊಂಡು ಆಪ್ತ ಅಂಗ ಸ್ಥಾನ ಸದ್ಭಾವ ಅಂತಕ್ಕಂಥ ಚತುರ್ವಿಧ ಸೇವೆಯನ್ನು ಮಾಡಿದವನಿಗೆ ನಿಜಗುಣದ ಶಾಸ್ತ್ರ ತಿಳಿದಿದ್ದಲ್ಲ. ಎಲ್ಲೋ ಮನೆಯಾಗ ಕುತ್ಕೊಂಡ ಓದಿ ಇನ್ನೊಬ್ರಿಗೆ ಹೇಳ್ತದೆ ಅಂತ ಹೇಳಿದ್ರೆ ಎತ್ತ ಕೆತ್ತರ ಅರ್ಥ ಆಗ್ತದೆ ಹೊರತ ಬೇರೆ ಏನೂ ಆಗೋದಿಲ್ಲ. ಅದಕ್ಕಾಗಿ ಅಷ್ಟೊಂದು ಕಠಿಣವಾಗಿರ್ತಕ್ಕಂಥ ನಿಜಗುಣದ ಪದ್ಯಗಳನ್ನ ಭಜನೆಗಳ ಮೂಲಕವಾಗಿ ಹಾಡೋದು ಅಷ್ಟೇ ಸುಲಭವಾಗಿರ್ತಕ್ಕಂಥ ಮಾತಲ್ಲ. ಇವತ್ತೇನಾದರೂ ನಿಜಗುಣದ ಶಾಸ್ತ್ರ ಹಳ್ಳಿಗಳಲ್ಲಿ ಉಳಿದೈತಿ ಅಂತ ಹೇಳಿದ್ರೆ ಅದಕ್ಕೆ ತಾವೆಲ್ಲ ಭಜನಾ ಕಲಾವಿದರು ಕಾರಣ ಅಂತಕ್ಕಂಥ ಮಾತನ್ನು ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ. ಅದಕ್ಕಾಗಿ ನಿಮಗೆಲ್ಲ ಭಜನಾ ಕಲಾವಿದರಿಗೆ ನಮ್ಮ ಲಕ್ಷ್ಮೀದೇವಿಯವರು ನೀವು ಬೇಕಾದ ಕಾಣಿಕೆ ಕೊಡ್ರಿ ಬಿಡ್ರಿ, ನನಗೆ ಸೇವಾ ಕೊಟ್ಟರೆ ಸಾಕಂತಕ್ಕಂಥ ಭಜನಾ ಕಲಾವಿದರು ಲಕ್ಷ್ಮೀದೇವಿಯವರು ಹಾಡಕ್ ಹಚ್ಚಿದ್ರು ಅಂತ ಕೇಳಿದ್ರೆ ಬೇಕಾದಂತವ್ರು ಎತ್ತು ಹೋಗುವ ಹೊಳ್ಳಿ ಬಂದು ಕುತ್ಕೋಬೇಕು ಅಂತ ಒಂದು ಪದ್ಯವನ್ನು ಹಾಡತಕ್ಕಂಥ ಕಲಾವಿದೆ ಲಕ್ಷ್ಮೀದೇವಿಯವರು. ನಮ್ಮ ಕರ್ನಾಟಕ ರಾಜ್ಯದಲ್ಲಿಯೇ ಇಷ್ಟೊಂದು ಉತ್ತಮವಾಗಿರ್ತಕ್ಕಂಥ ಭಜನೆಯನ್ನು ಹಾಡುವವರು ಸಿಗಲಿಕ್ಕಿಲ್ಲ. ಅಂತವರು ಕೂಡ ಎಂಟು ದಿನಗಳ ಪರ್ಯಂತರವಾಗಿ ನಮ್ಮೊಂದಿಗೆ ಇದ್ದಾರೆ. ಅವರಿಗೂ ಕೂಡ ಇಬ್ಬರು ದಂಪತಿಗಳಿಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಅವರಿವರೆನ್ನದೇ ಎಲ್ಲ ಭಜನಾ ಕಲಾವಿದರಿಗೆ ಮತ್ತೊಮ್ಮೆ ಮಗದೊಮ್ಮೆ ವಂದನೆಗಳನ್ನು ಹೇಳ್ತಾ ತಮ್ಮೆಲ್ಲರನ್ನ ತುಂಬ ಹೃದಯದಿಂದ ಸ್ವಾಗತ ಬಯಸಿ ನನ್ನ ಸ್ವಾಗತ ಭಾಷಣವನ್ನು ಮುಗಿಸ್ತೇನೆ.